ಅಕ್ರಮವಾಗಿ ಗಾಂಜಾ ಮಾರಾಟ ಮಾಡ್ತಾ ಇದ್ದಂತ ವ್ಯಕ್ತಿಯನ್ನ ಮಾಲು ಸಮೇತ ಬಟ್ಲಹಳ್ಳಿ ಪೊಲೀಸರು ಬಂಧಿಸಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ನಿಮ್ಮಕಾಯಲಹಳ್ಳಿ ಗ್ರಾಮದ ಬಳಿ ನಡೆದಿದೆ. ಇನ್ನು ಹೊಸಕೋಟೆ ತಾಲೂಕಿನ ಶಿವನಾಪುರ ಗ್ರಾಮದ ಎಸ್ಜಿ ಶಿವರಾಜ್ ಬಂಧಿತ ಆರೋಪಿಯಾಗಿದ್ದು 750 ಗ್ರಾಂ ಗಾಂಜಾ ಮತ್ತು ದ್ವಿಚಕ್ರ ವಾಹನವನ್ನ ಬಂಧಿಸುವಂತೆ ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಖಚಿತ ಮಾಹಿತಿಯ ಮೇರೆಗೆ ಬಟ್ಲಹಳ್ಳಿ ಠಾಣೆಯ ಇನ್ಸ್ಪೆಕ್ಟರ್ ವೆಂಕಟರಮಣಪ್ಪ ಮತ್ತು ಸಿಬ್ಬಂದಿ ದಾಳಿ ನಡೆಸಿ ಆರೋಪಿಯನ್ನ ಬಂಧಿಸಿದ್ದು ಬಟ್ಲಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆಯನ್ನ ಪೊಲೀಸರು ಇದೀಗ ಆರಂಭಿಸಿದ್ದಾರೆ.
ಬಾ ಮೇಡಮ್, ಬನ್ನಿ. ಬರಪ್ಪ, ನೀನು ಬೇಕು ಬನ್ನಿ. ಬನ್ನಿ. ನೀನು ಬೇಡ. ಏನು ನಿನ್ನ ಹೆಸರು? ಫುಲ್ ನೇಮ್ ಹೇಳು. ತಂದೆ ಹೆಸರು? ಇಲ್ಲಿ ಬಂದು ಯಾರ ಹತ್ರ ಇಸ್ಕೊಂಡಿದ್ದು? ಹಾಂ, ಜೋರಾಗಿ ಹೇಳ್ಬೇಕು. ಏನಿದು? ಏನದು ಹಾಕಿದ್ರಲ್ಲ?